फ्लोट आगे फ्लोट आगे सर तुम्हें माते तुम्हें मा स्विमिंग स्टॉप है स्टॉप सर पहले मार बैठ दो स्टॉप मार बैठ दूंगा हाँ सर मारी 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 फॉरवर्ड मारी फॉरवर्ड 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 जोरा बेको ಸರ ಫಾರ್ವರ್ಡ್ ಸರ ಮುನ್ನ ಹಿಂದಿರಿ ಸರ ಹೊಡಿಬೇಕು ಅಂಗಡಿಬೇಕ್ರಿ ಜೋರ ಓಡಿರಿ ಕಂಟ್ರಿ ಬೇಕಾ ಸರ ಈ ಕಡೆ ಬನ್ನಿ ಈ ಕಡೆ ಬನ್ನಿ ಕಂಬಿ ಸೈಡ್ ಹೆಲೋ ಹಗಡ್ಕೊಳ್ಳಿ ಎರಡುಗಡೆ ಕೂಡ ಎರಡು ಕೈಯಿಂದ ಬೇಕು ಚಲೋ ಒನ್ ಟೂ ತ್ರೀ ಜಮ್ ಮಾಡಿ ಭಾಳ ಪೆಡಲಾರ